ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. Welcome back to Saptami Shekhar vlogs. ಇವತ್ತು ನಾವು ನಮ್ಮ ಮನೆ ದೇವರಿಗೆ ಹೋಗಿದ್ದು ರೀ. ಜಾಲಿಕಟ್ಟಿ ಬಸವಣ್ಣವರ ಜಾತ್ರೆ ಇತ್ತು. ಕಡೆ ಶ್ರಾವಣ ಸಂಬಂಧ, ಅಂದ್ರೆ ಶ್ರಾವಣ ಸೋಮವಾರ ಸಂಬಂಧ ಊರಿಗೆ ಹೋಗಿದ್ದು. ಹಂಗಂದ್ರೆ ನೀವು ಕೂಡ ನೋಡ್ಕೊಂಬರ್ರಿ ಇವತ್ತಿನ ವ್ಲಾಗ್ ಹೆಂಗಿರ್ತದೆ ಅಂತೇಳಿ. ಮತ್ತು ಅದು ಪೂರ್ತಿ ಗುಡ್ದಾಗ ಐತಿ, ಎಷ್ಟು ಜನಸಂಖ್ಯೆ ಕೂಡಿರ್ತೈತೆ ಅಂದ ನಮಗೆ ದಾಟಾಡಕ್ಕೆ ಸರಿ ಅಷ್ಟು ಅನುಕೂಲ ಇರಲ್ಲ, ಹಂಗೆ ಅಷ್ಟು ಜನಸಂಖ್ಯೆ ಕೂಡಿರ್ತೈತಿ. ನೋಡ್ರಿ ರಥೋತ್ಸವ ಹೆಂಗೆ ಕೂಡ ಆಗತೈತಿ, ಭಾರಿ ಜನ ಬಂದಿರ್ತಾರೋ, ಅಂಗಡಿಗಳು ಹಂಗೆ ಇರ್ತೈತಿ. ಮತ್ತು ಇಷ್ಟೆಲ್ಲ ಭಕ್ತರಿಗೂ ಕೂಡ ಊಟ ಇರ್ತೈತಿ. ನೀವು ಕೂಡ ನಮ್ಮ ಬೆಳಗಾವಿ ಸುತ್ತಮುತ್ತ ನಮ್ಮ ಯರಗಟ್ಟಿ ಅಂತೇಕ ಬೈಲು ಅಂತೇಕ ಯಾರ ಇದ್ರೆ ಕಡೆ ಶ್ರಾವಣ ಸೋಮವಾರ ಇದ್ದಾಗ ಈ ಒಂದು ಜಾತ್ರೆಗೆ ವಿಸಿಟ್ ಕೊಡ್ರಿ, ಸೂಪರಾಗಿರ್ತೈತಿ. ಇನ್ನೊಂದು ಏನಂದ್ರೆ ಎಲ್ಲ ಥರದ ಆಟದ ಸಾಮಾನು ಇರ್ತಾವು. ಆನಂತರ ಇಲ್ಲೇ ಪೂರ್ತಿ ಇದು ಊರು ಬಿಟ್ಟು ಸ್ವಲ್ಪ ದೂರ ಐತಿ ಅಷ್ಟು ಜಾತ್ರೆ ರೀ. ನಾನು ಮದುವೆ ಆದಾಗಿಂದ ನಾವು ಹೋಗ್ತೀವಿ. ಮತ್ತು ನನ್ನ ಮಗಳು ಜವಳದ ಕಾರ್ಯಕ್ರಮನೂ ಕೂಡ ಇಲ್ಲೇ ಇಟ್ಕೊಂಡಿದ್ದು. ಹಂಗಂದ್ರೆ ನಾವು ಜಾತ್ರೆಗೆ ಹೋಗ್ಬೇಕಂದ್ರೆ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡೀನಿ ಅನ್ನೋದು ನಿಮಗೆ ತೋರಿಸ್ತೇನೆ ನೋಡಿರಿ. ಇಲ್ಲೇ ನಾನು ಮೊಳಕೆ ಕಾಳು ಪಲ್ಯ ಮಾಡ್ಕೋಬೇಕಂತವನ್ನೆಲ್ಲ ನೆನೆಯಕ್ಕೆ ಇಟ್ಕೊಂಡನು, ಬದ್ನಿಕಾಯಿ ಎಣ್ಗಾಯಿ ಮಾಡ್ಕೊಂಡನು, ಗೋಧಿ ಹುಗ್ಗಿ ಹಾಕ್ಬೇಕನ್ನಿ. ಮತ್ತು ನಮ್ಮ ಅಣ್ಣ ತಮ್ಮರು ಅಲ್ಲಿ ಅದಾವ ಅಂದ್ರೆ ಆ ಊರು ಅಂತ ನಮ್ಮ ಊರು ಐತ್ರಿ. ಅಲ್ಲೆಲ್ಲ ಅಂದ್ರೆ ಜ ಈಗೇನು ಬಸವಣ್ಣವ್ರ ಜಾಲಿಕಟ್ಟಿ ಅಂತ ಹೇಳ್ತಾನಲ್ರಿ, ಆ ದೇವ್ರ ಗುಡಿ ಅಂತ ನಮ್ಮ ಊರೈತಿ. ಮತ್ತು ಇನ್ನು ಅಲ್ಲೆಲ್ಲ ಹೋಗೋದಾಕತಿ, ಅದಕ್ಕೆ ಅವ್ರು ಹುಗ್ಗಿ ಹಾಕಿರ್ತಾರೆ, ನಾನು ಸ್ವಲ್ಪ ಶಿರಾ ಮಾಡ್ಕೊಂಡ್ರೆ ಆತಂತೇಳಿ ಶಿರಾ ಅಂದ್ರೆ ಚಪಾತಿ ಇಷ್ಟೆಲ್ಲ ಚಪಾತಿ ಮಾಡ್ಕೊಂಡನ್ರಿ. ಒಂದು ಇಪ್ಪತ್ತು ಚಪಾತಿ, ಒಂದು ಒಂದು ಕೆ ಜಿ ಅಷ್ಟು ಅಕ್ಕಿಯನ್ನು ಅನ್ನ ಮಾಡ್ಕೊಂಡನು, ಸಾಂಬಾರು ಮಾಡ್ಕೊಂಡನು, ಎರಡು ಥರ ಬಾಜಿ, ಚಟ್ನಿ, ಖಾರ ಎಲ್ಲ ಆಗೈತಿ. ಇನ್ನು ಕಟ್ಕೊಂಡು ಹೋಗೋದಷ್ಟೇ ಬಾಕಿ ಐತೆ ನೋಡಿರಿ. ಮನೆ ದೇವರಿಗೆ ಎಲ್ಲ ಎಡೆ ಹಿಡಿದ್ರೆ ಅಜ್ಜಿ ಮತ್ತು ಯಜಮಾನ್ರ. ಇಲ್ಲೇ ನಮ್ಮ ಮನೆ ಇಂತೆ ಗುಡಿದಕ್ಕೆ ಅಜ್ಜಿ ಹೋಳು, ನಾನಿಲ್ಲೇ ಬದ್ನಿಕಾಯಿ ಪಲ್ಯ ತೋರ್ಸತ್ತೇನೆ ನೋಡ್ರಿ ನಿಮ್ಗೆ. ಅಂದ್ರೆ ಪೂರ್ತಿ ನನ್ಗೆ ಲಗುಟ್ ಹೋಗೋ ಸಂಬಂಧ ನಾವು ಯಾವುದು ರೆಸಿಪಿಯನ್ನು ತೋರ್ಸೋಕ್ಕಾಗಲಿಲ್ಲ. ಯಾಕಂತಂದ್ರೆ ಟೈಮಿಂಗ್ ಒಂದು ಎರಡು ತಾಸೊಳಗೆ ಅಡುಗೆ ಮಾಡ್ಕೋದೈತ್ರಿ ನನ್ಗೆ. ಅದಕ್ಕಾಗಿ ಬೆಳಗ್ಗೆ ಏಳುವರಿಂದ ಹತ್ತುವರೆ ಮಟ್ಟ ನಂದು ಅಡುಗೆ ಆತು ನೋಡಿರಿ. ಅದ್ರಾಗ ಒಂದು ಸ್ವಲ್ಪ ನಾಷ್ಟನೂ ಆತು. ಈಗೆಲ್ಲ ಅಡುಗೆ ಕಟ್ಕೊಂಡು ಹೊಂಟೆ ನೋಡಿರಿ. ಅಂದರೆ ಯಜಮಾನ್ರು ನಾನು ಅಷ್ಟೇ ಹೋಗಿದ್ರೆ ಬೈಕ್ ತೊಗೊಂಡು ಹೋಗ್ತಿದ್ದು. ಆದ್ರೆ ಇಲ್ಲಿ ಏನಾತಂದ್ರೆ ಅಜ್ಜಿನೂ ಬರತ್ತಿದ್ರಲ್ಲ, ಅಜ್ಜಿನ ಕರ್ಕೊಂಡು ಹೋಗೋ ಸಂಬಂಧ ನಾವು ಕಾರ್ ಗಾಡಿಯನ್ನು ಬಾಡಿಗೆ ತೊಗೊಂಡು ಹೊಂಟಿದ್ದು ರೀ. ಅದೇ ರೀತಿ ಇನ್ನು ಅಜ್ಜಿ ಹೋ ನಾನು ಅಲ್ಲೇ ನಾನು ಊರಾಗ ಇಳಿಸಿ ಬರ್ರಿ, ನಾನು ಒಂದು ಎರಡು ದಿನ ಅಲ್ಲಿ ಊರಾಗಿದ್ದು ಬರ್ತೇನೆ, ಆಮೇಲೆ ಹೊಳ್ಳಿ ಬರ್ತಾನೆ ಅನ್ನತ್ತಿದ್ರು. ಹಾಗಾಗಿ ಅವ್ರಿಗೆ ಒಂದು ಸ್ವಲ್ಪ ನಮ್ಮ ಅಲ್ಲಿ ಅಣ್ಣ ತಮ್ಮರದಲ್ಲ ಅವ್ರಿಗೆ ಒಂದು ಸ್ವಲ್ಪ ಬೇಕ್ರಿ ಐಟಮ್ಗಳನ್ನು ತೊಗೊಂಡ್ರಾಯ್ತು ಅಂತೇಳಿ, ನಾ ಬ್ರೆಡ್ ಸೇವ ಅಂತೇಳಿ ಯಜಮಾನ್ರು ಹೋದರು. ಅದೇ ರೀತಿ ಒಂದು ಸ್ವಲ್ಪ ನನ್ಗೆ ಎಲ್ಲಾರು ಹೊಂಟ್ರೆ ಹೂವು ಭಾಳ ಇಷ್ಟ ಆಗ್ತಾವೆ, ಅದಕ್ಕೆ ಒಂದು ಎರಡು ಮೊಳದಷ್ಟು ಹೂ ತೊಗೊಂಡು ತಂದು ಕೊಟ್ರು ಯಜಮಾನ್ರು. ಇವನ್ನೆಲ್ಲ ಇಟ್ಕೊಂಡು ಇನ್ನು ನಾವು ಗಾಡಿ ತೊಗೊಂಡು ಹೋಗೇ ಬಿಡೋದು ನೋಡಿರಿ. ಇಲ್ಲಿ ಈಗ ಹೋಗುವಾಗ ಹನ್ನೊಂದು ಗಂಟೆ ಆಗೈತಿ. ನಾವಲ್ಲೇ ಪೂರ್ತಿ ಗಾಡಿ ಒಳಗೆ ಹೋಗೋಕ್ಕಾಗಲಿಲ್ಲ, ಯಾಕಂತಂದ್ರೆ ಫುಲ್ ರಶ್ ಇತ್ತು.
ಮತ್ತು ಇನ್ನೊಂದು ಏನಂತಂದ್ರೆ, ನಾವು ನನ್ನ ಬಾಲ್ಯದೊಳಗಿರುವಂಥ ಒಂದಷ್ಟು ಸಿಹಿ ನೆನಪುಗಳೆಲ್ಲ ಇಲ್ಲಿ ಬರೋದಿದ್ದು. ಯಾಕಂತಂದ್ರೆ ಇಲ್ಲಿ ನೋಡಿರಿ ಟ್ಯಾಕ್ಟರ್ ಒಳಗೆಲ್ಲ ಅಂದ್ರೆ ನಾವು ಕೂಡ ಅಂದ್ರೆ ಸಣ್ಣ ಇದ್ದಾಗ ಬಾಜುಕ್ನವ್ರು ಯಾರು ಹೊಂಟ್ರ ಅವ್ರ ಜೊತೆ ಟ್ಯಾಕ್ಟರ್ನಾಗ ಹೋಗ್ತಿದ್ದು ಜಾತ್ರೆಗೆ. ಹಾಗೆಲ್ಲ ಭಾಳ ನೆನಪಾದಿತ್ತು. ಅದು ಸಿಂಗಲ್ ರೋಡ್ ಐತ್ರಿ. ಸಿಂಗಲ್ ರೋಡ್ ಇದ್ದ ಸಂಬಂಧ ಗಾಡಿಗಳು ದಾಟಕ್ಕೆಲ್ಲನೂ ಅಷ್ಟೊಂದು ಅನುಕೂಲ ಇರಾಕಿಲ್ಲ. ಯಾಕಂತಂದ್ರೆ ಪೂರ್ತಿ ಅದು ಸಿಂಗಲ್ ರೋಡ್ ಇದ್ದ ಸಂಬಂಧ ಬಸ್ ಬರತೈತಿ, ಆನಂತರ ಅಡ್ಡ ಟ್ಯಾಕ್ಟರ್ ನಿಂತೈತಿ. ಒಂದು ಐದು ನಿಮಿಷ ನೋಡಿರಿ ನಿಂತ್ಕೊಂಡು ಅದೆಲ್ಲ ದಾಟು ಮಟ್ಟ ಕ್ಲಿಯರ್ ಆದಮೇಲೆ ನಾವು ಕೂಡ ಹೋದೆವು ರೀ. ಬಸ್ ಸ್ಟಾಪ್ ಆಗೈತಿ. ಆನಂತರ ಇಲ್ಲಿ ಟ್ಯಾಕ್ಟ್ರ್ ಎರಡು ಕೂಡ ಇದಾಗಿಬಿಟ್ಟಾವು. ಮತ್ತು ಅಲ್ಲೇನೋ ತಗ್ಗಿತ್ತಂತ, ಹಾಗಾಗಿ ಅದೆಲ್ಲ ಕ್ಲಿಯರ್ ಆಯ್ತು. ಆಮೇಲೆ ನಾವು ಫೈನಲಾಗಿ ಜಾತ್ರೆಗೆ ಬಂದು ಬಿಟ್ಟು ನೋಡಿರಿ. ಇಲ್ಲಿ ಎಲ್ಲ ಥರದ ಅಂಗಡಿಗಳು ಇದ್ದು, ಆದಷ್ಟು ನಾವು ಹೊರಗೆ ಹಿಂಗೆ ಜಾತ್ರೆಗೆ ಹೋದಲ್ಲೇ ಏನಂತಂದ್ರೆ ಈ ಗೋಬಿ ಬಜ್ಜಿ ಇದು ಮಾಡ್ತಿರ್ತಾರೆ. ಎಲ್ಲ ಕ ಧೂಳಿಗೆ ಅವೆಲ್ಲ ಏನಕತಿ ಮತ್ತಟ ಹೊಲಸೆಲ್ಲ ಬಂದು ಕುಂತಿರ್ತೈತೆ ರೀ, ಧೂಳು ಬಂದು ಕುಂತಿರ್ತೈತಿ. ಅದಕ್ಕೆ ಆದಷ್ಟು ಈ ಜಾತ್ರೆ ಒಳಗಿನ ಫುಡ್ಡನ್ನು ಅವಾಯ್ಡ್ ಮಾಡಿರಿ. ಮತ್ತು ಇನ್ನೊಂದಂದ್ರೆ ನಾನು ನನ್ನ ಮಗಳು ಚಪ್ಪಲ್ ಹಾಕೊಂಡು ನಡ್ಯಾತೇವಿ. ಅಜ್ಜಿ ನೋಡ್ರಿ ಹೆಂಗೆ ಚಪ್ಪಲ್ ಇಲ್ದ ಬರ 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 ಹೊಂಟಾರು. ಇಲ್ಲೇ ನಾವು ನಮ್ಮ ಊಟದ ಚೀಲ ಅದು ಎಲ್ಲ ಅಲ್ಲೇ ಇಟ್ಟು ಬಂದಿದ್ದು. ಆದ್ರೆ ಒಂದೇ ಚೀಲ ನಾನು ತೊಗೊಂಡು ಬರತ್ತಿದ್ನಿ, ವಿಡಿಯೋ ಮಾಡ್ಕೊತ ಚೀಲ ತೊಗೊಂಬರತ್ತೀನಿ. ಏನಂತಂದ್ರೆ ಅಜ್ಜಿಗೆ ಏನಂದ್ರೆ ಐದು ಮಂದಿ ಸ್ವಾಮಿಗಳನ್ನ ಉಣಿಸ್ಬೇಕು ಅನ್ನೋ ಆಸೆ ಇತ್ತು. ಅದಕ್ಕಾಗಿ ನೋಡ್ರಿ ಇಲ್ಲಿ ಐದು ಮಂದಿ ಸ್ವಾಮಿಗಳನ್ನ ಕುಣ್ಸಿದೇವಿ. ಅಂದ್ರೆ ನಾವು ಏನು ನೈವೇದ್ಯ ಐದು ಮಂದಿ ಉಣಿಸ್ಬೇಕು ಅನ್ನೋದನ್ನು ಎಲ್ಲನೂ ಓದೋದು. ನಾನು ಸಿರಾ, ಅನ್ನ, ಬದ್ನಿಕಾಯಿ ಅಷ್ಟು ಹಚ್ಚಿದ್ದು. ಅವ್ರು ಫುಲ್ ತಾಟ್ ತುಂಬ ಆಗೈತಿ. ಅದಕ್ಕಾಗಿ ನಾನು ಕೂಡ ಹಿಂಗೆ ನಮಸ್ಕಾರ ಮಾಡಿ ಎಲ್ಲ ಅಡುಗೆ ನೀಡಿ ನಮಸ್ಕಾರ ಮಾಡಿ. ಈಗ ಒಂದು ನಮ್ಮ ಯಜಮಾನ್ರಿದು ಲಾಗ್ ಮಾಡೋದು ಅಂದ್ರೆ ಮಾಡೋದಿಲ್ಲ ರೀ ಅವ್ರು. ನನ್ನ ಮಗನ ಕರ್ಕೊಂಡು ಅಲ್ಲಿ ಕುಂತಿದ್ರು. ಅದಕ್ಕಾಗಿ ನಾನು ಅಜ್ಜಿ ನೋಡ್ರಿ ಇಲ್ಲೆಲ್ಲ ಹಾಕಿ ಹಾಕಿ ಇಡಾತಿದ್ರು. ಅವ್ರಿಗೆಲ್ಲ ಹಚ್ಚೆ. ಅಂದ್ರೆ ಐದು ಮಂದಿ ಉಣ್ಸೋದಂತೆ ಇತ್ತಲ್ಲ ರೀ, ಅದನ್ನೆಲ್ಲ ಉಣ್ಸಿದ ನಂತರ ಅವ್ರಿಗೆ ಅಮೌಂಟ್ ಕೊಟ್ಟು ಸಾಮಾಡೆ. ನಾ ಇಲ್ಲಿ ಏನಂತಂದ್ರೆ ಇನ್ನೊಂದು ಸ್ವಲ್ಪ ಪ್ರದಕ್ಷಿಣೆ ಹಾಕಬೇಕು ಅಂತೇಳಿ ಹೊಂಟಿದ್ನಿ. ಆಗ ನಿಮ್ಗೆ ಇನ್ನೊಂದು ತೋರಿಸ್ತೀನಿ. ಏನಂತಂದ್ರೆ ಈ ನಾವು ಗುಡಿ ಎಂಟ್ರೆನ್ಸ್ ಫುಲ್ ಅದು ಗದ್ದಲಿತ್ತು ರೀ, ಅದಕ್ಕೆ ನಾ ಅಲ್ಲಿ ಶೂಟ್ ಮಾಡ್ಕೊಕೆ ಹೋಗಲಿಲ್ಲ. ಗುಡಿ ಎಂಟ್ರೆನ್ಸ್ ಹಿಂಗೆ ಹೋಗ್ತೇವಲ್ಲ ರೀ, ವಾಪಸ್ ಇಲ್ಲಿ ಬರುವಾಗ ಎಲ್ಲರೂ ಬೇಡ್ಕೊಂಡಿರ್ತಾರೆ ಒಂದಷ್ಟು ಮಂದಿ ಹಿಂಗೆ ಅಂತೇಳಿ. ಅಲ್ಲೇ ಏನಂದ್ರೆ ಪ್ರತಿಯೊಬ್ಬರಿಗೂ ಮೋತಿಚೂರ್ ಲಾಡುವನ್ನು ಕೊಡತ್ತಿದ್ರು. ನಾನು ಮಿನಿಮಮ್ ಒಂದು ನಾಲ್ಕೈದು ಇಸ್ಕೊಂಬಂದೀವಿ. ಯಾಕಂದ್ರೆ ನನಗೆ, ನನ್ನ ಮಗಳಿಗೆ, ಅಜ್ಜಿಗೆ, ಅವರಪ್ಪಗೆ ಎಲ್ಲರಿಗೂ ಕೊಟ್ಟರು. ಅದೇ ರೀತಿ ರೀ ಈಗ ನಮ್ಮ ಹಳ್ಳಿಗೆ ಬಂದು ರೀ. ನಮ್ಮ ಹಳ್ಳಿಗೆ ಬಂದ್ಗಳೇ ಅಲ್ಲೇ ಒಂದು ಸಣ್ಣ ತೇರನ್ನು ಎಳ್ಯಾತಿದ್ರು. ಅದು ನೋಡಿ ಭಾಳ ಖುಷಿ ಆಯಿತು. ಅಂದ್ರೆ ನಾವು ಜಾತ್ರೆ ಮುಗಿಸ್ಕೊಂಡು ಅಲ್ಲೇ ನೈವೇದ್ಯ ಅದು ಎಲ್ಲ ಹಿಡ್ದು, ಅಂದ್ರೆ ಊಟ ಇತ್ತು ರೀ. ನಾವು ಇಲ್ಲಿ ನಮ್ಮ ಮನೆಗೆ ಬರೋ ಸಂಬಂಧ ಅಲ್ಲೇನು ಊಟ ಮಾಡಕ್ಕೆ ಹೋಗಲಿಲ್ಲ. ಮುಂದಿನ ಸರಿ ಏನು ರೀ ಯಜಮಾನ್ರೆ, ಅಲ್ಲೇ ನಾವು ಊಟ ಮಾಡೋಣ ಅಂತೇಳಿ. ಅದೇ ರೀತಿ ಈಗ ನಮ್ಮ ಊರಿಗೆ ಬಂದವಲ್ಲ, ಅಲ್ಲಿ ತೇರು ನೋಡಿರಿ ಎಷ್ಟು ಸಾಂದೈತೆ ಕೂಡ. ಅಂದ್ರೆ ಸಾಂದೈತಿ, ಆದ್ರೆ ಎಷ್ಟು ಜನ ಹೆಂಗೆ ಕೂಡಿ ಎಲ್ಲರೂ ಎಳ್ಯಾತಾರು.
ಮತ್ತು ಇನ್ನೊಂದು ಏನಂದ್ರೆ, ಆ ಮುಂದೆ ದೊಡ್ಡವರೆಲ್ಲ ಮುಂದೆ ಜಗತ್ತಾರು, ಆ ಹುಡುಗರೆಲ್ಲ ಹಿಂದೆ ಜಗತ್ತಾರ ತೇರ. ಅದ ಅಂದ್ರೆ ನಿಮ್ಗೆ ಹುಡುಗರನ್ನ ತೋರಿಸ್ತಾರೆ ನೋಡ್ರಿ ಇಲ್ಲಿ. ಇಲ್ಲ ಹಿಂದೆ ಜಗತ್ತಾವ ಈ ಹುಡುಗರು, ಅದಕ್ಕೆ ನಗಾತೀನಿ, ನೀವು ಯಾಕೆ ಹಿಂದೆ ಜಗತ್ತಿರಲಿ ಅಂತ ಎಲ್ಲರೂ ಅನ್ನತ್ತಿರು. ಆ ತೇರ ಎಷ್ಟು ಖುಷಿ ಅನಿಸುತ್ತಲ್ಲ ರೀ. ಅದೇ ರೀತಿ ರೀ ಇಲ್ಲೇ ನಮ್ಮ ಇದು ನಮ್ಮ ಅಜ್ಜಿ ಅದಾರಲ್ರಿ ಈಗ ನಮ್ಮ ಅತ್ತಿ ಅವರ ನೆಗ್ಯಾನಿ ಮನೆ ರೀ ಇದು. ಈಗ ನಮ್ಮ ಮನೆ ಬಾಜುಕ ಇದೇ ಮನೆ ಐತಿ. ನಾವು ಮತ್ತು ನಮ್ಮ ಮನೆ ಬಿದ್ದತ್ತಲ್ರಿ ಇಲ್ಲೇ, ಅದಕ್ಕಾಗಿ ಇಲ್ಲೇ ಹೋಗಿರ್ತೀವಿ. ಎಲ್ಲರೂ ಕೂಡಿ ಊಟ ಮಾಡ್ಕೊಂಡು ಇಲ್ಲಿ ಬಂದು ಆಮೇಲೆ ಇಲ್ಲಿ ಅಜ್ಜಿ ಮತ್ತು ಮೊಮ್ಮಗಳು ಎಲ್ಲರೂ ಅಂದ ಅಜ್ಜಿ ಫ್ರೆಂಡ್ಸು ಎಲ್ಲರೂ ಈಕಿಗೆ ರೊಕ್ಕ ಕೊಡಕ್ಕೆ ಬಂದಿದ್ರು ಅವ್ರನ್ನ. ನಮ್ಮ ಅಜ್ಜಿ ನೆಗ್ಯಾನಿಯವ್ರ ಜಾತ್ರೆ ಬಂದಿತ್ತು ತಗೋ ರೊಕ್ಕ ಅಂತ ಹೇಳತ್ತಿದ್ರು. ಈಕಿ ನಾವು ಅಲ್ಲಿ ಅಂತ ಓಡಾತಿರು. ಆಮೇಲೆ ಅಲ್ಲಿ ಏನೋ ಮಳೆ ಸುದ್ದಿ ಮಾತಾಡತ್ತಿದ್ರು. ಏನಂತಂದ್ರೆ ಒಬ್ಬ ಯಾರೋ ಅದ ಊರಾಗ ಬೀಳು ಬಿದ್ದವ ಸತ್ತಿದ್ದಂತ್ರಿ. ಎರಡು ವರ್ಷ ಆತಂತ ಮಣ್ಣು ಕೊಟ್ಟಿದ್ರಂತ, ಆದ್ರೆ ಮಳಿನ ಆಗಲಿಲ್ಲ. ಅವ್ನ ಬಾಡಿನ ಹೊಳ್ಳಿ ತೆಗೆದ, ಅಂದ್ರೆ ಎಲ್ಲ ಇದಾದ್ಮೇಲೆ ಎರಡು ವರ್ಷದ ನಂತರ ವಾಪಸ್ ತೆಗೆದ ಬೋಡಿ ಜನ್ಲೆ ತೆಗೆದ ಸುಟ್ರಂತ ಹೇಳತ್ತಿದ್ರು ಆ ವಿಷಯ. ಆನಂತರ ಈಗ ನಾವು ಮತ್ತೆ ವಾಪಸ್ ಊರಿಗೆ ಬರಾಕತ್ತೇವೆ ನೋಡ್ರಿ. ಹಳ್ಳಿ ಒಳಗೆ ನೋಡ್ರಿ ಹೊಲದೊಳಗೆ ಜಾಸ್ತಿ ಮನೆಗಳು ಇರ್ತಾವೆ. ಆಮೇಲೆ ಅಜ್ಜಿ ಅಲ್ಲೇ ಊರಾಗ ಉಳಿದ್ರು, ಇನ್ನೊಂದು ಎರಡು ದಿನ ಬಿಟ್ಟು ಬರ್ತಾನೆ ಅಂತಂದರು. ಅದಕ್ಕೆ ಅಜ್ಜಿನ ಬಿಟ್ಟು ನಾವು ವಾಪಸ್ ಊರಿಗೆ ಬಂದು ರೀ. ಅದೇ ರೀತಿ ತೇರಿನ ಇಲ್ಲಿ ನಮ್ಮ ರಿಲೇಷನ್ ಎಲ್ಲ ಚ ತೇರಿಗೆ ಹೋಗಿದ್ರು. ನಾವು ಫುಲ್ ಗದ್ಲಕತಿ, ಫುಲ್ ಜನಸಂಖ್ಯೆ ಇರ್ತೈತಿ, ಅದಕ್ಕೆ ಹೋಗೋದು ಬೇಡ ಅಂತ ವಾಪಸ್ ಬಂದು. ಇಲ್ಲಿ ನೋಡ್ರಿ ಎಷ್ಟು ಗದ್ದಲೈತಿ ಮತ್ತು ತೇರಿನ ಒಂದು ಜನಸಂಖ್ಯೆ ನೋಡ್ರಿ. ಅದು ನೋಡೇ ನನಗೆ ಅಷ್ಟು ಇದು ಅನ್ನಿಸ್ತು. ಯಾಕಂತಂದ್ರೆ ಬೆಳಗ್ಗೆ ಅರ್ಧಕ್ಕರ್ಧ ಮಂದಿ, ಸಾಯಂಕಾಲ ಫುಲ್ ತುಂಬಿಟ್ಟಿತ್ತು ನೋಡ್ರಿ. ನಮ್ಮ ಒಂದು ಮನೆ ದೇವರ ಜಾತ್ರೆ ರೀ, ಎಲ್ಲರೂ ನೋಡಿ ಕಣ್ ತುಂಬಿಕೊಳ್ಳ್ರಿ. ಆನಂತರ ಈ ಒಂದು ಬಸವೇಶ್ವರ ನಿಮ್ಮೆಲ್ಲರಿಗೂ ನನಗೂ ಕೂಡ ಆಯುಷ್ಯ ಆರೋಗ್ಯ ಅಭಿವೃದ್ಧಿಯನ್ನು ಕೊಟ್ಟು ಕಾಪಾಡಲಿ. ಮತ್ತು ಯಾರ್ಯಾರು ನಮ್ಮ ಬೆಳಗಾವಿ ಸುತ್ತಮುತ್ತ ಅದಿರಲ್ರಿ, ಹೋಗಿ ಬರ್ರಿ ನೀವು ಜಾತ್ರೆಗೆ. ಇನ್ನೊಂದು ಗುಡ್ಡದಾಗ ಪೂರ್ತಿ ಒಂದು ಬಸವಣ್ಣ ಐತ್ರಿ. ಅಂದ್ರೆ ಜನಸಂಖ್ಯೆ ಭಾಳ ಸಂಬಂಧ ಗದ್ದಲ ಸಂಬಂಧ ಹೋಗಲಿಲ್ಲ. ಫ್ರೀ ಇದ್ದಾಗ ಇನ್ನೊಮ್ಮೆ ಯಾವಾಗಾರ ಹೋದಾಗ ನಿಮ್ಗೆ ಅದನ್ನು ಕೂಡ ತೋರಿಸ್ತೇನೆ ರೀ. ಈ ಒಂದು ವ್ಲಾಗ ನಿಮ್ಗೆ ಇಷ್ಟ ಆಗೈತೆ ಅಂತ ತಿಳ್ಕೊತೇನೆ. ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿ ಒಂದು ಲೈಕ್ ಕಮೆಂಟ ಶೇರ ಮಾಡಿರಿ. ಬಾಯ್ ರೀ, ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿಯಾಕೋನು. ಅಂದ್ರೆ ಇನ್ನೊಂದು ಏನಂದ್ರೆ ಪಳಾರ, ಬಾಂಡೆ ಬಾಂಡೆ ಸಾಮಾನು, ನಿಮ್ಗೆ ಏನೇನು ಐಟಮ್ಸ್ ಬೇಕು ಜಾತ್ರೆ ಅವೆಲ್ಲ ಪ್ರತಿಯೊಂದು ಇದ್ದು ನೋಡಿರಿ. ಬಾಯ್ ರೀ, ನಮಸ್ಕಾರ ರೀ.